ಹಾಯ್, ನಮಸ್ತೆ, welcome to Pushkara Silks. ಇವತ್ತು ನಮ್ಮ ಶಾಪಲ್ಲಿ ನ್ಯೂ ಸ್ಟಾಕ್ ಬಂದಿದೆ, ಸೆಮಿ ಸಿಲ್ಕ್ ಕಾಂಜೀವರಂ ಸ್ಯಾರೀಸು. ಒಂದೊಂದಾಗಿ ನೋಡೋಣ. ಇದು ಪ್ರೈಸ್ ಬಂದು 2400ರಿಂದ 3500 ತನಕ ಬರುತ್ತೆ. ಒಂದೊಂದಾಗಿ ನೋಡೋಣ ಕಲರ್ಸ್ ಎಲ್ಲ. ನೋಡಿ, ಸ್ಮಾಲ್ ಚೆಕ್ಸು ಬುಟ್ಟ ಬಂದಿದೆ, ಸ್ಟಿಚಿಂಗ್ ಸ್ಮಾಲ್ ಚೆಕ್ಸು. ನೋಡಿ, ಬ್ಲೌಸ್ ಬಂದು ಕಾಂಟ್ರಾಸ್ಟ್ ಬರುತ್ತೆ. ಇದ್ರ ಪ್ರೈಸ್ ಎಲ್ಲ ಬಂದು 2400ರಿಂದ 3500 ತನಕ ಬರುತ್ತೆ. ಇದರಲ್ಲಿ ಯಾವುದಾದ್ರೂ ಕಲರ್ಸ್ ಇಷ್ಟ ಆಗಿದ್ರೆ ಸ್ಕ್ರೀನ್ ಮೇಲೆ ಬರ್ತಾ ಇರೋ ನಂಬರ್ಗೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ ಈ ಕೂಡಲೇ ಬುಕ್ ಮಾಡ್ಕೊಳ್ಳಿ. ಈ ಬಿಸಿಲು ಬೇರೆ ಶಾಪಿಂಗ್ ಹೋಗೋಕ್ಕೂ ಭಯ ಪಡ್ತೀರಾ, ಮನೇಲಿ ಕೂತ್ಕೊಂಡೆ ಆನ್ಲೈನ್ ಶಾಪಿಂಗ್ ಮಾಡ್ಕೊಳ್ಳಿ. ನೋಡಿ, ಇದು ಬೇಬಿ ಪಿಂಕ್ಗೆ ಡಿಸ್ಟಂಪರ್ ಗ್ರೀನು ಚೆಕ್ಸ್ ಬಂದಿದೆ. ಚೆಕ್ಸಲ್ಲಿ ಸಿಲ್ವರು ಗೋಲ್ಡ್ ಚೆಕ್ಸ್ ಮತ್ತು ಬುಟ್ಟ ಬಂದಿದೆ. ರಾಮ ಗ್ರೀನ್ ಬ್ಲೌಸ್, ಬಾಟಲ್ ಗ್ರೀನ್ಗೆ ಬೇಬಿ ಪಿಂಕ್ ಬಾರ್ಡರು. ತುಂಬಾ ರೇರ್ ಕಾಂಬಿನೇಷನ್, ಚೆನ್ನಾಗಿದೆ ಸ್ಯಾರಿ, ಗ್ರ್ಯಾಂಡಾಗಿದೆ. ನೋಡಿ, ಬ್ಲೌಸ್ ಬಂದು ಈ ಕಲರ್ ಬರುತ್ತೆ, ಆನಿಯನ್ ಪಿಂಕ್. ಲ್ಯಾವೆಂಡರ್ಗೆ ಗ್ರೀನ್ ಕಲರ್ ರೈನ್ ಡ್ರಾಪ್ಸ್ ಥರ ಬುಟ್ಟ ಬಂದಿದೆ. ಗ್ರೀನ್ ಬ್ಲೌಸ್ ಬರುತ್ತೆ. ಇದು ನೋಡಿ, ವೈನ್ ಕಲರ್ಗೆ ಬೇಬಿ ಪಿಂಕ್ ಬಾರ್ಡರು. ಇದೆಲ್ಲ ಸ್ವಲ್ಪ ರೇರ್ ಕಾಂಬಿನೇಷನ್ಸ್, ತುಂಬಾ ಚೆನ್ನಾಗಿದೆ ಕಲರ್ಸು. ನಿಮ್ಮಲ್ಲಿ ನಾರ್ಮಲಾಗಿ ಈ ಕಲರ್ಸ್ ಎಲ್ಲ ಸಿಗೋದಿಲ್ಲ. ಕಾಸ್ಟ್ಲಿಗೆ ಹೋದಾಗ ಅಯ್ಯೋ ಈ ಕಲರ್ ನಮ್ಗೆ ಚೆನ್ನಾಗಿರುತ್ತಾ ಇರಲ್ವಾ ಅಂತ ಡೌಟ್ ಬರುತ್ತೆ ಕೆಲವ್ರಿಗೆ. ಅಂಥವ್ರು ಕಮ್ಮಿ ರೇಂಜಲ್ಲಿ ನೋಡಿ ತೊಗೊಂಡು ಉಟ್ಕೊಳ್ಳಿ, ಚೆನ್ನಾಗಿ ಗ್ರ್ಯಾಂಡಾಗಿದೆ. ಇದಕ್ಕೆ ಸಿಲ್ಕ್ ಮಾರ್ಕ್ ಸರ್ಟಿಫೈಡ್ ಬರೋದಿಲ್ಲ, ಯಾಕಂದರೆ ಸೆಮಿ ಆಗಿರೋದ್ರಿಂದ ಇದು ಸಿಲ್ಕ್ ಮಾರ್ಕ್ ಸರ್ಟಿಫೈಡ್ ಕೊಡಲ್ಲ. ಈ ಫಂಕ್ಷನ್ಸಲ್ಲಿ ಹೆವಿ ಸ್ಯಾರೀಸ್ ಎಲ್ಲ ಉಟ್ಕೊಂಡು ಈ ಬೇಸಿಗೆಯಲ್ಲಿ ತುಂಬಾ ಇದಾಗೋಗುತ್ತೆ, ಯಾವಾಗ ಬಿಚ್ಚೋಣ ಅನಿಸುತ್ತೆ. ಅಂಥದಕ್ಕೆ ಇದು ಲೈಟ್ ವೆಯ್ಟ್ ಆಗಿದೆ, ಪ್ಲಸ್ ಚೆನ್ನಾಗೂ ಇದೆ ಸ್ಯಾರೀಸು ಗ್ರ್ಯಾಂಡಾಗಿ. ನೋಡಿ, ಇದು ಬೇಬಿ ಪಿಂಕ್ಗೆ ಪಿಸ್ತಾ ಗ್ರೀನು, ರೇರ್ ಕಾಂಬಿನೇಷನ್. ಇದೆಲ್ಲ ಕಾಸ್ಟ್ಲಿ 25,000 30,000 ಸ್ಯಾರೀಸೆಲ್ಲ ಹಾಕೋ ಕಾಂಬಿನೇಷನ್ಸ್ನೆಲ್ಲ ಇವಾಗ ನಾವು ಕಮ್ಮಿ ರೇಂಜಲ್ಲಿ ಹಾಕ್ಸಿದ್ದೀನಿ ಸ್ಯಾರಿ, ನೋಡೋಣ ಅಂತೇಳಿ. ತುಂಬಾ ಚೆನ್ನಾಗಿದೆ. ಲ್ಯಾವೆಂಡರ್ಗೆ ಗ್ರೀನ್. ಇದು ನೋಡಿ, ಡಬಲ್ ಶೇಡಲ್ಲಿದೆ, ಆರೆಂಜು ಅಲ್ಲ ಪಿಂಕು ಅಲ್ಲ, ಅದಕ್ಕೆ ನೇವಿ ಬ್ಲೂ ಬಾರ್ಡರ್. ಪಿಸ್ತಾ ಗ್ರೀನ್ಗೆ ಡಾರ್ಕ್ ಗ್ರೀನ್ ಬಾರ್ಡರ್ ಬರುತ್ತೆ.
ಇದು ಬಂದು ರಾಮ ಬ್ಲೂಗೆ ಪಿಂಕ್ ಕಲರ್ ನೋಡಿ, ಗ್ರ್ಯಾಂಡ್ ಬರುತ್ತೆ ಸ್ಯಾರಿ ಪೂರ್ತಿ. ಲೈನ್ಸು ಲೈನ್ಸ್ ಮತ್ತು ಬುಟ್ಟ ಎಲ್ಲ ಇದೆ ಇದರಲ್ಲಿ. ಇದರಲ್ಲಿ ಯಾವುದಾದ್ರೂ ಕಲರ್ಸ್ ಇಷ್ಟ ಆಗಿದ್ರೆ ಸ್ಕ್ರೀನ್ ಮೇಲೆ ಬರ್ತಾ ಇರೋ ನಂಬರ್ಗೆ ಸ್ಕ್ರೀನ್ಶಾಟ್ ತೆಗೆದು ಈ ಕೂಡಲೇ ಬುಕ್ ಮಾಡ್ಕೊಳ್ಳಿ. ನಮ್ಮದು ಇನ್ಸ್ಟಾಗ್ರಾಮ್ ಇದೆ, ಫಾಲೋ ಮಾಡಿ. ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹೊಸ ಹೊಸ ಅಪ್ಡೇಟ್ಗೋಸ್ಕರ. Okay, thank you, thank you for watching.